ಎಸ್ ಹೌದು, ಈಗ ಬ್ಯಾಟ್ ಇಟ್ಕೊಂಡಿದ್ದೀರಾ. ವಸಿಷ್ಠ ಅವರು ನಂಗೆ ಗೊತ್ತಿದ್ದಿದ್ದು ಕ್ರಿಕೆಟರ್, ಓಕೆ, ಬ್ಯಾಡ್ಮಿಂಟನ್ ಆಡೋದು ಗೊತ್ತಿತ್ತು.
ಇಲ್ಲ, ಬ್ಯಾಡ್ಮಿಂಟನ್ ಈಗ ಆಡೋಕ್ಕಾಗ್ತಿಲ್ಲ. ಲಿಗಮೆಂಟ್ ಟೇರ್ ಆದ್ಮೇಲಿಂದ ಬ್ಯಾಡ್ಮಿಂಟನ್ ಬಿಟ್ಬಿಟ್ಟೆ. ಕ್ರಿಕೆಟ್ ರಾಜ್ಕಪ್ ಬಂದಾಗ ನಮಗೆ ಅಂದರೆ ನಾವೆಲ್ಲರೂ ಅಂದರೆ ಇಡೀ ಫ್ರೆಟರ್ನಿಟಿ ಸೇರಿ ನಮ್ಮದು ಸಿನಿ ಕುಟುಂಬ ಏನಿದೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರೋದು ನನಗೆ ಗೊತ್ತಿರೋಂಗೆ ರಾಜ್ಕಪ್ಗೆ. ಅದು ಒಂದಷ್ಟು ದಿವಸಗಳ ಕಾಲ ಜರ್ನಿ ಇರುತ್ತಲ್ಲ. ಸೊ ಆ್ಯಂಡ್ ಪ್ರಾಕ್ಟೀಸ್ ಅಂತ ಬಂದಾಗ ಟೀಮ್ ಬಾಂಡಿಂಗು ಚೆನ್ನಾಗಿರುತ್ತೆ. ಆ್ಯಂಡ್ ಒಂದಷ್ಟು ಟೀಮ್ಗಳ ಮೇಲೆ, ನಮ್ಮವ್ರದ್ದೇ ಟೀಮ್ ಮೇಲೆ ಅಪೋಸಿಟ್ ಆಡೋವಾಗ ಒಬ್ರಿಗೊಬ್ರು ಮೀಟ್ ಆಗೋ ಒಂದು ಅವಕಾಶ ಅನ್ನೋದ್ರಿಂದ ಹಿಡಿದು ಬಾಂಡಿಂಗು ಜೆಲ್ಲಿಂಗ್ ಅವಕಾಶ ಅನ್ನೋದ್ರಿಂದ ಹಿಡಿದು ಜೊತೆಗೆ ಒಂದಷ್ಟು ಫಿಟ್ನೆಸ್ ಕಡೆಗೆ ಒಂದಷ್ಟು ಗಮನ ಹರಿಯುತ್ತಲ್ಲ. So it's a special occasion.
I think ನಿಮ್ಮ ಜೊತೆ ಇದ್ದರೆ ಯಾರಿಗಾದರೂ ಬಾಂಡಿಂಗ್ ಬೇಗ ಆಗುತ್ತೆ ಅಂತ ಅನ್ಸುತ್ತಲ್ಲ? ಯಾಕಂದರೆ ನಾನು ನೋಡ್ದಂಗೆ ಬ್ಯಾಡ್ಮಿಂಟನಲ್ಲೂ ಅಷ್ಟೇ, ನಿಮ್ಮ ಏನು ಒಂದು ಟೀಮ್ ಬೈ ಮಾಡ್ತಾರೋ ಅವ್ರ ಜೊತೆ ಬಾಂಡಿಂಗ್ ಚೆನ್ನಾಗಿರುತ್ತೆ. ಆ್ಯಂಡ್ ಇದರಲ್ಲೂ ಅಷ್ಟೇ, ಸೀಸನ್ 1ಲ್ಲೂ ನಿಮ್ಮ ಟೀಮ್ ಓನರು ಅವರೇ ಆಗಿದ್ರು, ಅರವಿಂದ್ ಅವರೇ. ಇವಾಗಲೂ ಅಷ್ಟೇ, ಅವರಂತೂ ತುಂಬ ಪ್ರೀತಿಯಿಂದ ವಸಿಷ್ಠ ಅವರು ನಮ್ಮ ಟೀಮ್ ಕ್ಯಾಪ್ಟನ್ ಅಂತ ಹೇಳ್ತಾರೆ. ಹೇಗೆ ನಿಮ್ಮ ಬಾಂಡಿಂಗ್, ಯಾವ ಥರ ನಂಟಂತ?
ನಾನು ಎಲ್ಲೋ ಒಂದು ಕಡೆ ಹೇಳಿದ್ದೆ, ಸಂಬಂಧಗಳು ಬಾಂಧವ್ಯಗಳು ಯಾವತ್ತೂ ಏರ್ಪಟ್ಟರೆ ಜೀವನಕ್ಕೆ ಏರ್ಪಡಬೇಕು, ಇಲ್ಲಾಂದರೆ ಅದನ್ನು ಏರ್ಪಡ್ಕೊಳ್ಳೋಕ್ಕೆ ಹೋಗಬಾರ್ದು. ಅಂದರೆ ಪ್ರೀತಿ, ಗೌರವ, ವಿಶ್ವಾಸ ಎಲ್ಲಿರುತ್ತಲ್ಲ ಅದು ಸಾರ್ವಕಾಲಿಕವಾಗಿದ್ದಾಗ ಸಂಬಂಧಗಳು ಚೆನ್ನಾಗಿರುತ್ತೆ ಆ್ಯಂಡ್ ಲೈಫ್ ಲಾಂಗ್ ಜೊತೆಲೇ ಇರುತ್ತೆ. ಸೊ ಅದಿಲ್ಲದೆ ಹೋದಾಗ ಅದು ಸುಮ್ಮನೆ ಏನೋ ನೆಪಕ್ಕೆ, ಕಾರಣಕ್ಕೆ ಅಥವಾ ಯಾವುದೋ ಒಂದು ಕೆಲಸ ಆಗಬೇಕು ಅಂತ ಒಬ್ರ ಹತ್ರ ಹೋಗೋದು, ಆ ಕ್ಷಣ ಕೆಲಸ ಆಗೋ ತನಕ ಚೆನ್ನಾಗಿರೋದು, ಆಮೇಲೆ ಬಿಟ್ಬಿಡೋದಿದೆಯಲ್ಲ, ಅದು ಮನುಷ್ಯರ ರೀತಿ ಅಲ್ಲ ಅಂತ ನನ್ನ ಅಭಿಪ್ರಾಯ ಇದು. ಹಾಗಾಗಿ ನಾನು ನನ್ನ ಕೈಲಾದ ಮಟ್ಟಕ್ಕೆ ಎಷ್ಟು ಸಾಧ್ಯವೋ ಅಷ್ಟು I give in and ಅದೇ ಥರದ ಜನಗಳು ಸಿಕ್ಕಾಗ ನನ್ನ ಜರ್ನಿ ಕಂಟಿನ್ಯೂ ಆಗುತ್ತೆ. ಸೊ that is the, ಅಂದರೆ ನಮ್ಮ ಲೈಫಲ್ಲಿ ಅಷ್ಟೇ ಅಲ್ವಾ, ಗಳಿಸಿರೋ ನಾಲ್ಕು ಜನ ಒಳ್ಳೆ ಜನ ಗಳಿಸ್ಬೇಕು. ಆ್ಯಂಡ್ ಯಾವಾಗ ಬರೀ ಒಳ್ಳೆಯತನ, ಪ್ರೀತಿ, ವಿಶ್ವಾಸನೇ ಹಂಚಿಕೆ ಆಗುತ್ತೆ, ಅಲ್ಲಿ ಕಪಟ ಇರಲ್ಲ, ಮೋಸ ಇರಲ್ಲ, ಲೋಭ ಇರಲ್ಲ, ಯಾವುದೇ ಎಕ್ಸ್ಪೆಕ್ಟೇಷನ್ ಇರಲ್ಲ ಅವ್ರ ಮೇಲಿಂದ ನಮಗೆ ಅಥವಾ ನಮ್ಮ ಮೇಲೆ ಅವ್ರಿಗೆ, ಎಲ್ಲ ಕ್ರಿಸ್ಟಲ್ ಕ್ಲಿಯರ್ ಆಗಿರುತ್ತೆ. ಆವಾಗ ಸಂಬಂಧಗಳು ಚೆನ್ನಾಗಿರುತ್ತೆ ಆ್ಯಂಡ್ ಅದು ಜರ್ನಿ ಕಂಟಿನ್ಯೂ ಆಗುತ್ತೆ.